ಅದಣ ನಾನು ಬಿಗ್ ಬಾಸ್ ದೇವರಾಣಿಗೆ ನೋಡ್ತಿದ್ದಿಲ್ಲ ಕೇಳ್ತಿದ್ದೆ ಅಂದರೆ ನಾನು ಬೇರೆ ನಮ್ಮ ಕನ್ನಡದಾಗ ಇದ್ನಲ್ಲ ಅದು ತವರು ಮನೆ ಇದ್ದಂಗೆ ಇತ್ತು ಇದು ಗಂಡನ ಮನೆಗೆ ಬಂದೀನಿ ಕಲರ್ಸ್ ಕನ್ನಡ ಅನ್ನೋ ದಸಕ್ಕೆ ನಾನು ಅದನ್ನು ಭಾಳ ನೋಡ್ತಿದ್ವಿ ಇದೇನೋ ನಮ್ಮ ದೋಸ್ತರೆಲ್ಲ ನೋಡ್ತಿದ್ರು ಬಿಗ್ ಬಾಸ್ ಅಣ್ಣ ಹೋಗಿ ಒಂದು ಸಲ ಏನಾರಾಗಲಿ ಹೆಸರಾರಾಗಲಿ ಏನಾರಾಗಲಿ ಒಟ್ಟ ಒಂದು ಸಲ ಸುದೀಪ್ ಸರ್ ಇರೋ ಮಟ್ಟ ಹೋಗು ಹೋಗಂತಂದ್ರೆ ಅದಕ್ಕೆ ಬಂದಣ ಅದು ಹೋದೆ ನಾನು ನಾ ಏನು ತಲೆಯಾಗ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊಂಡಿದ್ದಿಲ್ಲ ನಾ ನೋಡ್ಕೊಂಡು ಹೋಗಿದ್ರೆ ಹಂಗೆ ಇರ್ಬೇಕು ಹಿಂಗೆ ಇರ್ಬೇಕು ಅನ್ಕೊತ ಮೊದಲ ತಲೆಯಾಗ ವಿಚಾರ ಮಾಡ್ಕೊಂತ ಹೊಕ್ಕಿದ್ದೆ ನಾನು ಹಂಗೆ ಹೋಗಲಿಲ್ಲ ಏಕೋಭಾವಲಿಂದ ಹೋದೆ ನನಗೆ ಏನು ಅದನ್ನು ಆಡ್ದಣ ಎಲ್ಲ ಚಲೋ ಆಗೈತಿ ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಈ ಕಪ್ಪು ಬಗ್ಗೆದಿನಿರಿತ ಇದಕ್ಕೆ ಕರೆದಿದ್ರಿ ನಾನು ಒಲ್ ಈ ಸಲ ಅದ ಸುದೀಪ್ ಸರ್ ಲಾಸ್ಟ್ ಈ ವರ್ಷ ಬಿಗ್ ಬಾಸ್ ನಡ್ಸದಂತ ಮುಂದಿನ ವರ್ಷ ನಡ್ಸಲ್ಲಂತ ಅವ್ರು ಯಾದ್ರಾಗ ಬರ್ಕಂಡ ಅಂತೇಳಿ ಅದ ಅಂದ್ರಣ ಹಂಗಾಗಿ ನಾನು ಬಂದಂಗ ಈ ಸುದೀಪ್ ಸರ್ ಇರೋ ಮಠ ಇದ್ದಾಗ ಈ ಶೋ ಹೋಗ್ಬರೋಣ ಆಸೆ ಇತ್ತು ಅದಕ್ಕೆ ಬಂದಿದ್ದೆ ಹನುಮಂತು ಈಗ ಗೆದ್ದಾಯ್ತಲ್ವಾ ಯಾವ ಸ್ಟ್ರೆಂತ್ ನಿಮ್ಮನ್ನ ಗೆಲ್ಸ್ತು ಅಂತ ಅನಿಸ್ತು ಅಂದ್ರೆ ಶಕ್ತಿ ಯಾವ ಎನರ್ಜಿ ನಾನು ಬಿಗ್ ಬಾಸ್ ಮನೆ ಊಟ ಗೆಲ್ಸೈತ್ರಿ ಸರಿ ಈಗ ಐದೂವರೆ ಕೋಟಿ ಜನರು ನಿಮ್ಗೆ ವೋಟ್ ಮಾಡಿದ ಅಲ್ಮ ಆಲ್ಮೋಸ್ಟ್ ಐದುವರೆ ಕೋಟಿ ಅವರು ಏನನ್ನ ನೋಡಿ ಯಾವ ಮಾನದಂಡ ನೋಡಿ ನನ್ಗೆ ವೋಟ್ ಹಾಕಿರ್ಬೋದು ಅಂತ ಅನಿಸ್ತು ನಿಮ್ಗೆ ಅಂದ್ರೆ ನಾ ಆಡಿರೋ ಆಟ ನೋಡಿ ಆ ಹಾಗೆ ಆಟ ಅಲ್ಲಿ ಟಾಸ್ಕ್ ಹಾ ಟಾಸ್ಕ್ ಹಾ ವ್ಯಕ್ತಿತ್ವ ಲಕ್ಷ ಗೆದ್ದೀರಲ್ವ ಅಮೌಂಟ್ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ ಪ್ಲಾನ್